ಇನ್ನು ರಾಯಚೂರಿನಲ್ಲಿ ಅಕ್ರಮ ಮರ ಸಾಗಾಣಿಕೆಯ ವ್ಯವಹಾರ ನಡೀತಾ ಇದೆ. ಸಿಂಧನೂರಿನ ಬೂದಿವಾಳ ಕ್ಯಾಂಪ್ ಬಳಿ ನಡೆದಂತಹ ಅಕ್ರಮ ಗಣಿಗಾರಿಕೆ ಇದು. Basavaraj Dadesugur ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಬಿಜೆಪಿ ಮಾಜಿ ಶಾಸಕ Basavaraj Dadesugur ವಿರುದ್ಧ ಗಂಭೀರ ಆರೋಪ. ಅಕ್ರಮ ಅವ್ಯಾಹತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮೌನವಾಗಿದೆ. ಈ ಅಕ್ರಮದಿಂದಾಗಿ ಬೊಕ್ಕಸಕ್ಕೂ ಕೂಡ ಕೋಟಿ ಕೋಟಿ ರೂಪಾಯಿ ವಂಚನೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆಂಟು ಬಾರ್ ಮೂರರಲ್ಲಿ ನಡೀತಾ ಇರುವಂತಹ ಅಕ್ರಮ ಗಣಿಗಾರಿಕೆ. ಈ ಅಕ್ರಮದಿಂದ ಬೊಕ್ಕಸಕ್ಕೆ ಕೋಟಿ ಕೋಟಿ ವಂಚನೆಯಾಗ್ತಾ ಇದೆ. ರಾಯಚೂರಿನಲ್ಲಿ ನಡೀತಾ ಇರುವಂತಹ ಮರ ಸಾಗಾಣಿಕೆ ಅವ್ಯಾಹತವಾಗಿ ನಡೀತಾ ಇದೆ. ರಾಜಧನ ಭರಿಸಿಲ್ಲ, ಗಣಿ ಭೂವಿಜ್ಞಾನ ಇಲಾಖೆಯ ಅನುಮತಿ ಇಲ್ಲ. ಈಗ Basavaraj Dadesugur ವಿರುದ್ಧ ಅಕ್ರಮ ನಡೆಸ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ. ವಕೀಲ ಜಗದೀಶ್ ಅನ್ನೋರು ಕಳೆದ ನಾಲ್ಕೈದು ತಿಂಗಳಿನಿಂದ ಹೋರಾಟ ಮಾಡ್ತಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಿಂಧನೂರು ತಹಶೀಲ್ದಾರ್ಗೂ ಕೂಡ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೂ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದೂರು, ಸಿಂಧನೂರು ಗ್ರಾಮೀಣ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಆದರೆ ದೂರು ದಾಖಲಾಗಿದ್ರೂ ಕೂಡ ಅಕ್ರಮ ಸಾಗಾಟ ಮಾತ್ರ ನಿಂತಿಲ್ಲ. ಸಿಂಧನೂರಿನ ಬೂದಿವಾಳ ಕ್ಯಾಂಪ್ ಬಳಿ ನಡೀತಾ ಇರುವಂತಹ ಅಕ್ರಮ ಗಣಿಗಾರಿಕೆ ಇದು. Basavaraj Dadesugur ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ವಕೀಲ ಜಗದೀಶ್ ಅನ್ನೋರು ಕಳೆದ ನಾಲ್ಕೈದು ತಿಂಗಳಿಂದ ಇದರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ, ದೂರು ಕೊಟ್ಟಿದ್ದಾರೆ, ಎಫ್ಐಆರ್ ದಾಖಲಾಗಿದೆ. ಆದರೆ ಅಕ್ರಮ ಸಾಗಾಟ ಮಾತ್ರ ನಿಂತಿಲ್ಲ. ಹಾಗಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮೌನವಾಗಿದೆಯಾ? ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ವಂಚನೆ ಆಗ್ತಾ ಇದೆ, ಆದರೂ ಕೂಡ ಏನು ಕ್ರಮ ಇಲ್ಲ ಅನ್ನುವಂಥದ್ದು ಈಗ ಕೇಳಿಬರ್ತಾ ಇರುವಂತಹ ಆರೋಪ. ಸಿಂಧನೂರಿನ ಬೂದಿವಾಳ ಕ್ಯಾಂಪ್ ಬಳಿ ನಡೆದಂತಹ ಘಟನೆ.
ಸಿಂಧನೂರು ತಾಲೂಕಿನ ಬೂದಿವಾಳ ಕ್ಯಾಂಪ್ ಹತ್ತಿರ ಸರ್ವೆ ನಂಬರ್ ಎರಡುನೂರ ಎಪ್ಪತ್ತೆಂಟರಲ್ಲಿ ಅಕ್ರಮವಾಗಿ ಮರಂ ಗಣಿಗಾರಿಕೆ ನಡೀತಾ ಇದೆ. ಸುಮಾರು ಕಳೆದ ಒಂದು ಎರಡು ವರ್ಷಗಳಿಂದ ಈ ಅಕ್ರಮ ಮರಿ ಮರಂ ಗಣಿಗಾರಿಕೆ ನಡೀತಾ ಇದೆ. ಮಾನ್ಯ ಗಣಿ ಇಲಾಖೆ Raichur ಇವರಿಗೆ ದೂರು ನೀಡಲಾಗಿದೆ. ಕಳೆದ ನಾಲ್ಕೈದು ತಿಂಗಳಿಂದ ನಿರಂತರವಾದ ಒಂದು ಹೋರಾಟ ನಡೀತಾ ಇದೆ. ಇಲ್ಲಿ ಅವ್ಯಾಹತವಾಗಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಲಾಗ್ತದೆ. ಸರ್ಕಾರಕ್ಕೆ ಏನು ರಾಜಧಾನಿ ಭರಿಸಬೇಕಾಗಿತ್ತು, ಯಾವುದೇ ರಾಜಧಾನಿ ಭರಿಸಿಲ್ಲ. ಇಲ್ಲಿವರೆಗೂ ಗಣಿ ಇಲಾಖೆ ಕಡೆಯಿಂದ ಯಾವುದೇ ಅನುಮತಿ ತೆಗೆದುಕೊಂಡಿಲ್ಲ. ಹಾಗೆಲ್ಲ ಎಲ್ಲವದನ್ನು ನಿಯಮಗಳನ್ನು ಕಾನೂನುಗಳನ್ನು ಬದಿಗೊತ್ತಿ ತಮ್ಮ ಪ್ರಭಾವವನ್ನು ಬಳಸಿ ಇವರು ಮಾಜಿ ಶಾಸಕರಾದ Basavaraj Dadesugur ತಮ್ಮ ಪ್ರಭಾವವನ್ನು ಬಳಸಿ ತಮ್ಮದೇ ಹೊಲ ಅಂತ ಹೇಳ್ತಾರೆ, ಬಟ್ ಪಾಣಿಯಲ್ಲಿ ಅವ್ರ ಅಪ್ಪರ ಅಮ್ಮರು ಇರ್ತದೆ. ಬಟ್ ಏನಂದ್ರೆ ಅವ್ರು ತಮ್ಮ ಪ್ರಭಾವವನ್ನು ಬಳಸಿ ತಾವು ನಿರಂತರವಾಗಿ ಇಲ್ಲಿ ಅಕ್ರಮ ಮರಂ ಗಣಿಗಾರಿಕೆ ನಡೀತಾ ಇದೆ.
ಜಿ ಪಿ ಎಸ್ ಫೋಟೋ ಬೇಕಾದಾಗ ಏನಾಯ್ತು ರೀ, ನಾವು ಬಂದು ಜಿ ಪಿ ಎಸ್ನ ಫೋಟೋ ತಕ್ಕಂದ್ವಿ. ತಕ್ಕಂದ್ಗಳೇನ ಎಕ್ಸ್ ಎಮ್ ಎಲ್ ಅವ್ರು Basavaraj Dadesugur ಅವ್ರು ಬಂದರು. ನಾವು ಅವ್ರು ನೋಡಿಲ್ಲ, ಸ್ಪಾಟಿಗೆ ಇಲ್ಲಿ ಬಂದರು, ಕಾರ್ ತಂದು ಬಂದರು ಅಂತ ನಾನು ನೋಡಿಲ್ಲ. ನಾವು ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನಾವು ಹೋದ್ವಿ. ಹೋದ್ಮೇಲೆ ಅವರು ಡ್ರೈವರ್ ನನಗೆ ಫೋನ್ ಮಾಡಿದ, ನೀವು ಸಿಂಧೂರಿಗೆ ಹೊಂಟ್ರಲ್ಲ, ನೀವು ಇಲ್ಲಿ ಬರ್ರಿ, ಇಲ್ಲಿ ರೋಡಿಗೆ ಪೆಟ್ರೋಲ್ ಬಂಕ್ ಇದೆ ಡಾಬಾ, ಅಲ್ಲಿ ಕುಂತೀವಿ ನಾವು, Dadesugur Basavaraj sir ನಾವು ಇದೀವಿ, ಅವ್ರ ಡ್ರೈವರ್ ನಾನು, ಇಲ್ಲಿ ಬಾ ಅಂದ. ಎದಕ್ಕೆ ಬರ್ಬೇಕು ಅಂತಂದ್ವಿ. ಇಲ್ಲ ನಿಮ್ಮ ಕೂಡ ಮಾತಾಡ್ತಾರಂತ ಬರ್ಬೇಕು ನೀವು ಅಂದ. ನಾವು ಬರೋಣ, ನಾವು ಊರಿಗೆ ಹೊಂಟಿವಿ ಅಂದ. ಸಿನ್ನೂರಿಗೆ ನೀವು ಹೋತಪ್ಪ ಅಂದ್ರೆ ಆ ರೋಡ್ನ್ಯಾಗ ಅವ್ರ ಮಗ ನಿಂತಾನ, ಹುಡ್ರಿದಾರ, ಜಗಳ ಆತೈತಿ, ನೀವು ಹೋಗಿದ್ರೆ ಹೋರು, ಈ ಈ ಕಡೆ ಬರ್ತಾರೆ, ಇನ್ನು ಆ ಕಡೆ ಹೋದ್ರಿ ನೀವು ಅಂದ್ರೆ ನಾವು ಹೋದ್ವು ಅಂತಂದ್ವಿ. ಸರಿ ಅಂತಂದು ಹೋದ್ರು. ಒನ್ ಒನ್ನಿಗೆ ಫೋನ್ ಒನ್ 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 ಏಯ್ಟಿಗೆ ಫೋನ್ ಮಾಡಿದಾಗ ಪೊಲೀಸರು ಬಂದರು. ಬಂದ ನಾವು ಇಲ್ಲಿಂದ ಅಲ್ಲಿ ಮುಟ್ಟಿದ್ವಿ. ಅವ್ರು ಪೊಲೀಸರು ಕೇಳಿದ್ರೆ ಯಾರಿದಾರೆ ಇಲ್ಲಿ ಅಂತಂದು. ಇಲ್ಲ ಸರ್ ಇದ್ರಂಗೆ ಕಾಲ್ ಬಂದು ನಮಗೆ ಒಳ್ಳೆ ಮಾಡ್ರಿ ಅಂದ್ರೆ ಒಳ್ಳೆ ಮಾಡಿದ್ವಿ. ಒಳ್ಳೆ ಮಾಡಿದಾಗ ಏನಾಯ್ತು, ದಡೇಶ್ವರ ಬಸವರಾಜ್ ಸರ್.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಭೀಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಭೀಮೇಶ್, ಈ ರೀತಿ ಅಕ್ರಮವಾಗಿ ನಡೀತಾ ಇದ್ರು ಸಾಗಾಟ, ಯಾಕೆ ಇಲಾಖೆ ಮೌನವಾಗಿದೆಯಾ? ದೂರ್ ಕೊಟ್ರು, ಕಂಪ್ಲೇಂಟ್ ಕೊಟ್ರು, ಏನು ಆಕ್ಷನ್ ಆಗ್ತಿಲ್ವಾ? ಏನಾಗ್ತಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? Basavaraj Dadesugur ಅವರ ಪಾತ್ರ ಏನು?
ಪ್ರತಿಮಾ, ಅಲ್ಲಿರುವಂತಹ ಹೋರಾಟಗಾರರು ಮತ್ತು ವಕೀಲರೊಬ್ಬರು ಏನ್ ದೂರು ಕೊಟ್ಟಿದ್ದಾರೆ, ಇವರು ಹೇಳ್ತಾ ಇರುವಂತದ್ದು ಬಿಜೆಪಿಯ ಮಾಜಿ ಶಾಸಕ ಬಸವರಾಜ್ ದಡೇಸುಗೂರ್ ಅವರೇ ಖುದ್ದು ಈ ಒಂದು ದಂಧೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಆರೋಪ ಮಾಡಿರುವಂತದ್ದು. ಸಿಂಧನೂರು ತಾಲೂಕಿನ ಬೂದಿವಾಳ ಕ್ಯಾಂಪ್ ವ್ಯಾಪ್ತಿಗೆ ಬರ್ತಕ್ಕಂತ ಜಮೀನಿನಲ್ಲಿ ಅಕ್ರಮವಾಗಿ ಮರಂ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮೊದಲನೇದಾಗಿ ರಾಯಲ್ಟಿನ ಸರ್ಕಾರಕ್ಕೆ ಕೊಡ್ತಿಲ್ಲ ಅನ್ನುವಂಥದ್ದು, ಜೊತೆಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಕೂಡ ಇವರು ಪರ್ಮಿಷನ್ ತೆಗೆದುಕೊಂಡಿಲ್ಲ. ಎಲ್ಲೊಂದ್ ಕಡೆ ಅಡ್ಜಸ್ಟ್ಮೆಂಟ್ ಮೇಲೆ ಅನ್ನುವಂಥದ್ದು, ಅಂದ್ರೆ ಗಣಿ ಮತ್ತು ಭೂ ವಿಜ್ಞಾನಿ ಅಧಿಕಾರಿಗಳಿಗೆ ವಿಚಾರ ಗೊತ್ತಿದ್ರು ಕೂಡ ಜಾನ ಮೌನವನ್ನ ವಹಿಸಿರುವಂತದ್ದು ಎಲ್ಲೊಂದ್ ಕಡೆ ಅನುಮಾನಕ್ಕೀಡು ಮಾಡಿಕೊಡುತ್ತೆ. ಅವರು ಕೂಡ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಹೋರಾಟಗಾರರು ಮತ್ತು ದೂರುದಾರ ಏನಿದ್ದಾರೆ ಅವರು ಆರೋಪ ಮಾಡ್ತಾ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಒಂದು ಎಫ್ I R ಆಗುತ್ತೆ, ಅದು ಕೂಡ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿ ಒಬ್ಬರು ದೂರನ್ನ ದಾಖಲಿಸ್ತಾರೆ. ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು ಅಂದ್ರೆ ಅಕ್ರಮವಾಗಿ ಮರಂ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಇದಾದ ಬಳಿಕ ಮತ್ತೆ ಈ ಒಂದು ದಂಧೆ ಆಕ್ಟಿವ್ ಆಗಿದ್ರು ಕೂಡ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಎಲ್ಲೊಂದ್ ಕಡೆ ಹೋರಾಟಗಾರರು ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ದೂರನ್ನ ಕೊಟ್ರೆ, ಮನವಿ ಕೊಟ್ಟರು ಕೂಡ ಎಲ್ಲೊಂದ್ ಕಡೆ ನಾವು ಸ್ಪಾಟ್ಗೆ ಹೋದಂತ ಸಂದರ್ಭದಲ್ಲಿ ಯಾವುದೇ ಈ ರೀತಿ ಅಕ್ರಮ ಗಣಿಗಾರಿಕೆ ಕಂಡು ಬಂದಿಲ್ಲ ಅಂತ ಹೇಳಿ ಹಿಂಬರವನ್ನ ಖುದ್ದು ದೂರುದಾರರಿಗೆ ಕೊಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಈ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಏನೋ ಆ ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಈಗಲಾದ್ರೂ ಸಂಬಂಧಪಟ್ಟಂತ ಜಿಲ್ಲಾಡಳಿತ ಆಗಿರ್ಬೋದು ಮತ್ತೆ ಗಣಿ ಇಲಾಖೆ ಏನಿದೆ ಇವರು ಸೂಕ್ತವಾಗಿರುವಂತಹ ತನಿಖೆ ನಡೆಸಿ ಅಧಿಕಾರಿಗಳು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಕ್ರಮ ಆಗ್ಬೇಕು. ಮತ್ತು ಬಿಜೆಪಿ ಮಾಜಿ ಶಾಸಕ Basavaraj Dadesugur ಅವರ ವಿರುದ್ಧ ಏನು ಆರೋಪ ಇದೆ ಅವರೇ ಖುದ್ದು ನಡೆಸ್ತಾ ಇರುವಂತದ್ದು. ಆದ್ರೆ ತಮ್ಮದೇ ಹೊಲ ಅಂತ ಹೇಳ್ತಾರೆ, ಆದ್ರೆ ಜಮೀನು ಇರುವಂತದ್ದು ಬೇರೆಯವ್ರ ಹೆಸರಲ್ಲಿದೆ.
ರೈಟ್,
ಹೀಗಾಗಿ ಸೂಕ್ತ ಕ್ರಮ ಆಗ್ಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇರುವಂತದ್ದು. ಪ್ರತಿಮಾ.
Thank you Bhimesh ತಮ್ಮೆಲ್ಲ ಮಾಹಿತಿಗೆ.